ನಗರವಾಸಿಗಳ ಕಡೆಗೆ ಒಂದ್ ಸ್ವಲ್ಪ ಬಂದ್ಬಿಡೋಣ. ಯು ಟಿ ಖಾದರ್ ಸಾಹೇಬರು ಕೂಡ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ he will come on live with me. ಹಾಗಿದ್ರೆ ಏನದು ಬಿಗ್ ಬ್ರೇಕಿಂಗ್ ಅಪ್ಡೇಟ್? ಬನ್ನಿ ನೋಡ್ತಾ ಹೋಗೋಣ. ಇವತ್ತಿನ ಇಂಡಿಯಾ ರಿಪೋರ್ಟ್ ನ ಎಕ್ಸ್ಕ್ಲೂಸಿವ್ ಮೇಜರ್ ಸುದ್ದಿ ಇದು. ನಗರವಾಸಿಗಳೇ, ನಿಮ್ಮ ಹತ್ರ ಒಂದಕ್ಕಿಂತ ಜಾಸ್ತಿ ಮನೆಗಳು ಇದ್ದಾವಾ? ಈ ಪ್ರಶ್ನೆಯನ್ನ ನಿಮ್ಮ ಮನಸ್ಸಿಗೆ ಒಂದ್ ಸ್ವಲ್ಪ ನೀವು ಹಾಕೊಳ್ಳಿ. ಇನ್ನೂರು ಗ್ರಾಮ್ಗಿಂತ ಹೆಚ್ಚು ಚಿನ್ನ, ಒಂದಕ್ಕಿಂತ ಹೆಚ್ಚು ಕಾರಿದೆಯಾ? ಯೋಚನೆ ಮಾಡಿ ಒಂದ್ಸಲ. ನಿಮ್ಮ ಕುಟುಂಬಕ್ಕೆ ಸಿಕ್ಕಾಪಟ್ಟೆ ಬಾಡಿಗೆ ಬೇರೆ ಬೇರೆ ಮೂಲಗಳಿಂದ ಬರ್ತಾ ಇದೆಯಾ? ಹೌದು, ಬರ್ತಿದ್ಯಾ? ನೀವು ಈಗಲೇ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ನಿಮಗೆ ಗಂಡಾಂತರ ಕಾದಿದೆ, ನಿಮಗೆ ಸಮಸ್ಯೆ ಕಾದಿದೆ. ಏನ್ ಮಾಡ್ಬೇಕು ನೀವು? What should you be doing ನಾವ್? ಗಂಡಾಂತರ ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಇಮಿಡಿಯೇಟ್ ಆಗಿ ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ ನ ಮೀಟ್ ಮಾಡಿ. ನೀವು ಎಲ್ಲ ಟ್ಯಾಕ್ಸ್ ಕಟ್ಟಿರ್ತೀರಿ, but what about the wealth tax? ಸಂಪತ್ತಿನ ತೆರಿಗೆಯನ್ನ ನೀವು ಕಟ್ಟಿದ್ದೀರಾ? ಸೊ ನಿಮ್ಮ ಆದಾಯ ಏನು ಅಂತ ಡಿಕ್ಲೇರ್ ಮಾಡಿ, ಎಷ್ಟು ಚಿನ್ನ ಇದೆ ಅಂತ ಡಿಕ್ಲೇರ್ ಮಾಡಿ. ನೀವು ಅದನ್ನು ಯಾವ ಮೂಲದಿಂದಾದ್ರೂ ಖರೀದಿ ಮಾಡಿರಿ, ಅದಕ್ಕೆ ನಿಮ್ಮ ಹತ್ರ ಸೋರ್ಸ್ ಆಫ್ ಇನ್ಕಮ್ ಇದ್ರೂ ಕೂಡ yes, wonderful, no doubt about it. ಆದರೆ ಬೇರೆ ಬೇರೆ ಕಡೆಗಳಿಂದ ನಿಮಗೆ ಬಾಡಿಗೆ ಬರ್ತಿದ್ರೆ, ನಿಮ್ಮ ಹತ್ರ ಒಂದಕ್ಕಿಂತ ಹೆಚ್ಚು ಸೈಟ್ ಇದ್ರೆ, ಅಥವಾ ನಿಮ್ ಬಳಿ ಇನ್ನೂರು ಗ್ರಾಮ್ಗಿಂತ ಹೆಚ್ಚು ಚಿನ್ನ ಇದ್ರೆ, you will have to pay the wealth tax. If in case ಅದು ಕಟ್ಟಿಲ್ಲ ಅಂತಂದ್ರೆ ಸಮಸ್ಯೆಗಳು ಆಗುವ ಸಾಧ್ಯತೆ ಇದೆ. ಯಾಕೆ ಬೇಕು ಸ್ವಾಮಿ ಸಮಸ್ಯೆ? ಸುಮ್ ಸುಮ್ನೆ ಯಾಕೆ ತಗ್ಲಾಕೊಳ್ಬೇಕು ಸ್ವಾಮಿ? ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ ನ ಮೀಟ್ ಮಾಡಿ, ನಿಮ್ಮ ಫಿನಾನ್ಸಸ್ ಏನು ಅಂತ ಅವ್ರ ಮುಂದೆ ಹಿಂಗಿಡಿ. ಅದು ಇದು ಮತ್ತೊಂದು ಮಗದೊಂದು, ಅಲ್ಲಿಂದ ಇದು ಬರ್ತದೆ, ಇಲ್ಲಿಂದ ಅದು ಬರ್ತದೆ, ಅದರಿಂದ ಇದು ಬರ್ತದೆ ಅಂತನ್ನಿ. ಆಗ ಚಾರ್ಟೆಡ್ ಅಕೌಂಟೆಂಟ್ ನಿಮ್ ಮುಂದೆ ಕೂತ್ಕೊಳ್ತಾರೆ, ಅವ್ರದ್ದೊಂದು ಟೀಮ್ ನಿಮ್ ಪಕ್ಕದಲ್ಲಿ ಬರುತ್ತೆ. ಹಿಂಗೆಲ್ಲ ಕೂಡ ನಿಮ್ಮ ಫಿನಾನ್ಸಸ್ ನ ಮತ್ತು ನಿಮ್ಮ ಡಾಕ್ಯುಮೆಂಟ್ ನ ಅವರು ಸ್ಟಡಿ ಮಾಡ್ತಾರೆ. ಅದಾದ್ಮೇಲೆ ನೀವು ಏನೇನ್ ಮಾಡಬೇಕು ಅನ್ನುವುದನ್ನ ಅವ್ರು ಹೇಳ್ತಾರೆ. ನಿಮ್ಮ ಹತ್ರ ಒಂದ್ ಮನೆ ಇದ್ರೆ, ಒಂದ್ ಸೈಟ್ ಇದ್ರೆ, ಒಂದ್ ಕಾರ್ ಇದ್ರೆ, ನಿಮ್ಮ ಹೆಸರಲ್ಲಿದ್ರೆ ಅದಕ್ಕೆ ಲೆಜಿಟಿಮೇಟ್ ಸೋರ್ಸ್ ಆಫ್ ಇನ್ಕಮ್ ಅಂತ ಏನ್ ಹೇಳ್ತೀವಿ ಅದಿದ್ರೆ you need not to worry at all. But ಅದಕ್ಕಿಂತ ಜಾಸ್ತಿ ಇದ್ರೆ ಯೋಚನೆ ಮಾಡಿ. ಇದು ನಗರವಾಸಿಗಳ ವಿಷಯ ಆಯಿತು. ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ.
ಏನು ಅದನ್ನ ಬನ್ನಿ ಗಮನಿಸೋಣ ಇವಾಗ. ಮತ್ತೊಂದು ಬಿಗ್ ಬ್ರೇಕಿಂಗ್ ಎಕ್ಸ್ಕ್ಲೂಸಿವ್ ನಲ್ಲಿ, ಅಕೌಂಟ್ಗಳಲ್ಲಿ ಬೇರೆಯವರ ಹಣ ಇಟ್ರೆ ಸರ್ಕಾರಿ ಸೌಲಭ್ಯ ಸಿಗುವ ಸಾಧ್ಯತೆಗಳು ಇಲ್ಲ. ಯಾರೋ ಕಮಿಷನ್ ಕೊಡ್ತಾರೆ ಅಂತ ನಿಮ್ಮ ಜನ್ಧನ್ ಅಕೌಂಟ್ಗಳಲ್ಲಿ ಬೇರೆಯವರಿಗೆ ನೀವೇನಾದ್ರೂ ದುಡ್ಡು ಹಾಕೋದಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅನ್ಕೊಳ್ಳಿ, ನಿಮಗೆ ಸಮಸ್ಯೆ ಕಾದಿದೆ. ಅನ್ನ ಭಾಗ್ಯ ಸಿಗೋದಿಲ್ಲ, ಬೇರೆ ಬೇರೆ ಭಾಗ್ಯಗಳು ನಿಮ್ಮ ಮನೆ ಹತ್ರ ಕೂಡ ಸುಳಿಯೋದಿಲ್ಲ. ಹೆಚ್ಚುವರಿ ಗ್ಯಾಸ್ ಸಿಲಿಂಡರ್ ದರ ಕೊಡಬೇಕಾಗತ್ತೆ ನೀವು, ಸಬ್ಸಿಡಿ ಮತ್ತೊಂದು ಮಗದೊಂದು ನಿಮ್ಮ ಜನ್ಧನ್ ಅಕೌಂಟ್ಗೆ ಬರೋದು ನೇರ ನೇರ ಹೊರಟೋಗತ್ತೆ. ಬಿ ಪಿ ಎಲ್ ಕಾರ್ಡ್ ರದ್ದಾಗ್ಬಿಡುತ್ತೆ. ಎರಡೂವರೆ ಲಕ್ಷಕ್ಕಿಂತ ನೀವು ಏನಾದ್ರೂ ಅಕೌಂಟ್ ಅಲ್ಲಿ, ಜನ್ಧನ್ ಅಕೌಂಟ್ ಅಲ್ಲಿ ದುಡ್ಡು ಇಟ್ಟಿದ್ರೆ, ಜನ್ಧನ್ ಅಕೌಂಟ್ ಇರೋದೇ ಯಾಕೆ? ಪಾಪ ಎಲ್ಲರಿಗೂ ಒಂದು ಬ್ಯಾಂಕ್ ಅಕೌಂಟ್ ಸಿಗ್ಲಿ, ಅವ್ರ ಬ್ಯಾಂಕ್ ಅಕೌಂಟ್ ಅಲ್ಲೂ ಕೂಡ ಒಂದ್ ಸ್ವಲ್ಪ ದುಡ್ಡಿರ್ಲಿ, ಅವರ ಟ್ರಾನ್ಸಾಕ್ಷನ್ಗಳು ಕೂಡ, ಅವರ ವ್ಯವಹಾರಗಳು ಕೂಡ ಬ್ಯಾಂಕಿಂಗ್ ಸೆಕ್ಟರ್ ಮೂಲಕನೇ ನಡೀಲಿ ಅಂತ. ಸೊ ಅಷ್ಟು ಆಶಯಗಳನ್ನ ಇಟ್ಕೊಂಡು, ಉದ್ದೇಶ ಇಟ್ಕೊಂಡು ಸ್ಥಾಪಿಸಲ್ಪಟ್ಟಿರುವ ಜನ್ಧನ್ ಅಕೌಂಟ್ನಲ್ಲಿ ಎರಡೂವರೆ ಲಕ್ಷಕ್ಕಿಂತ ದುಡ್ಡು ಬಂದ್ಬಿಡ್ತು ಅಂತ ಅನ್ಕೊಳ್ಳಿ, you will come under the tax net. ಗ್ರಾಮೀಣ ಭಾಗದ ಜನಕ್ಕೆ ಇನ್ನೊಂದಿಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು, ನೀವು ಟ್ಯಾಕ್ಸ್ನ ಸುಳಿಯಲ್ಲಿ ಅವಾಗ ಸಿಕ್ಕಾಕೊಳ್ತೀರಿ. ಆಗ ಏನಾಗುತ್ತೆ, ಟ್ಯಾಕ್ಸ್ನ ಸುಳಿಯಲ್ಲಿ ಸಿಕ್ಕಾಕೊಂಡ್ರೆ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ನಿಮ್ಮ ಸೌಲಭ್ಯ ಕಟ್ಟಾಗತ್ತೆ, ಬಿ ಪಿ ಎಲ್ ಕಾರ್ಡ್ ಹೋಗುತ್ತೆ, ಹೆಚ್ಚುವರಿ ಗ್ಯಾಸ್ ಸಿಲಿಂಡರ್ ಬೇಕು ಅಂತಂದ್ರೆ ದುಡ್ಡು ಕೊಡಬೇಕಾಗತ್ತೆ, ಮತ್ತು ಭಾಗ್ಯಗಳು ದೌರ್ಭಾಗ್ಯಗಳಾಗಿ ಹೋಗ್ಬಿಡ್ತವೆ.